Hi friends, good morning ರೀ. ಇವತ್ತು ರೋಜಾ ಇರಕ್ಕೆ ಅರ್ಶಿನ ಎದ್ದಾಳ್ರಿ. ನಿನ್ನೆ ಲೇಟಾಗಿ ಮಕ್ಕೊಂಡಿದ್ವಿ, ಎಚ್ಚರನ ಆಗಿದ್ದಿಲ್ಲ ರೀ. ಅಂದ್ರೆ 4:30ಗೆ ಎದ್ರಿ. ಎಲ್ಲ ರಾತ್ರಿ ಇದನ್ನು ಅಡುಗೆ ಐತಿ, ಸ್ವಲ್ಪ ಅಡುಗೆ ಅದು ಇರಲಿಲ್ಲ ಅಂದ್ರೆ 4 ಗಂಟೆಗೆ ಅದು ಹಿಂಗೆ ಏಳಬೇಕಾಗಿತ್ತು. ಮನ್ಕೊಂಡಾರಿ ಎಲ್ಲರೂ. ಆರಿಫ, ಏನು ಬಿಸಿ ಮಾಡಕತ್ತಿ ಮಮ್ಮಿ?
ಹ್ಮ್.
ಅದ ನಿನ್ನೆ ನಮ್ಮ ನಸ್ರಿನ ಬಿರಿಯಾನಿ ಅದು ಕೊಟ್ಟು ಕಳ್ಸ್ಯಾಳ್ರಿ, ಅದನ್ನ ಬಿಸಿ ಮಾಡತ್ತಾಳ ಈಕಿ.
ಹ್ಮ್. ಅದ ಬಿಸಿ ಮಾಡಂತೇವ.
ಏನರ ಮಾಡಲ ಇನ್ನೊಂದಿಷ್ಟು?
ಬೇಡ ಬೇಡ, ಚಾ ಐತೆ, ಚಾ ಮಾಡ್ಕೊಂಡು ಕುಡಿತೆ ಆಮೇಲೆ.
ಹಾಂ ಹಾಂ. ಟೈಮ್ ನೋಡ್ರಿ, 4 ಗಂಟೆ 15 ನಿಮಿಷ ಆತನ, 20 ನಿಮಿಷ ಹಾಕಂತ. ಅರ್ಷಿಯ, ಮುಖ ತಕೊಂಬಂದೆ ಹೇಳು. ಇಲ್ಲಿ ಮಸೂತಿ ಒಳಗಿದ್ದರೆಲ್ಲ ರೋಜಾಕ ಎದ್ದಾರೆ. ಮಸೀದಿಗೆ ಲೈಟಿಂಗ್ಸ್ ನೋಡ್ರಿ ಎಷ್ಟು ಚಂದ ಹಾಕ್ಯಾರಿ. ಜಾಗರಣೆ ಇತ್ತಲ್ರಿ. ಸೇಬನೋ ಪೇರು? ಅದು ಪೇರು ಹೆಚ್ಕೊಂಬಂದೇನ.
ಐದು.
ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರೆ ಚಲೋ ಅನಿಸ್ತೈತ್ರಿ, ಕೈ ಕಾಲೆಲ್ಲ ಹಗುರ ಆಗ್ಬಿಡ್ತಾವ. ನೀನು ತಿನ್ಬೇಕಿಲ್ಲ ಪೇರುನ?
ಬಲ್ವಾ.
ನೆಗಡಿಗೈತಾ? ಇನ್ನು ಈಗ ಅವ್ರು ಇದು ಮಾಡತ್ತಾರ, ಗಬ ಗಬ ಉಂಡು ಕೂತ್ಕೊಂಡು ಮಸೂತಿ ಒಳಗೆಲ್ಲ ಈಗ ಸೇರಿ ಇಡಾಕತ್ತಾರ ಅವ್ರು.
ಯಾರ? ಇವತ್ತು 5, 10, 11 ಮಟ ಅಷ್ಟೇ ಐತೆ.
ಹ್ಞೂ, ಮೊದಲೆಲ್ಲ ಒಬ್ಬರೇ ಇರ್ತಿದ್ರಿ ಅವ್ರು ರೋಜಾ. ಇವತ್ತು ಪಾಪ ಹೊರಗಡೆ ಹೇಳಾಕತ್ತಿದ್ರು ಅದು. ಅದಕ್ಕೆ ಮತ್ತೆ ಅಲ್ಲಿ ನಾವು ಚಹಾ ಕಿಡಾಕತ್ತಿದ್ವಿ ಆಲ್ರೆಡಿ. ಮತ್ತು ಆರಿಫ್ ಹೇಳಿದೆ, ಇಲ್ಲ ಅಂಕಲ್ ನಾವು ಚಹಾ ಕಿಡ ಇಟ್ಟಿವ್ರಿ ಇಲ್ಲಿ ಅಂತೇಳಿ ಅಂದು. ಮತ್ತು ಅವ್ರಿಗೆ ಯಾರಿಗೆ ಹೇಳಿದ್ರಲ್ಲ ಬೇಡ ಅಂತ ಹೇಳಿದ್ರಿ, ಇಲ್ಲಿ ಇಟ್ಟಾರ ತಗೋರಿ ಬೇಡ ಅಂತೇನಂದ್ರೆ.
ಇನ್ನೊಂದ್ಸಲಿ
ಅಂದ್ರೆ ಭಾಳ ಜನ ಅದಾರನವ್ರು ಇವತ್ತು ಮಸೂತಿ ಭಾಳ ಜನ ಅದಾರ ಇವತ್ತು.
ಹಾಂ.
ಇಲ್ಲ ತಗೋರಿ ನಾವೆಲ್ಲರಿಗೂ ಮಾಡ್ಕೊಡ್ತೀವಿ ಅಂತಂದು ಹೇಳಿದ್ವಿ. ಮತ್ತು ಅವ್ರಿಗೆ ಬೇಡ ಅಂತ ಹೇಳಿದ್ರಿ. ಅಂಗಡಿಗೆ ಅಂತ ಹೇಳಾಕತ್ತಿದ್ರಿ ಪಾಪ ರೀ ಅವ್ರು ಅಷ್ಟ್ರು. ಈ ಭಾಳ ಜನ ಅದಾರ ಅವ್ರು ಇನ್ನೂ. ಹರ್ಷಿ ನೋಡಲ್ಲಿ ಭಾಳ ಜನ ಅದಾರ. ಹಾಕೊಂಬೋಗಾರಿಪ್ಪ, ಒಂದು ಆರ ಕಪ್ ತೊಗೊಂಬಾಳ ಆಕಿ.
ಹೇಳೇನಾಕಿ ಒಂದು 10 ಕಪ್ ಇಡುವ ಅಂತಂದು.
ಹ್ಞೂ, ಅಲ್ಲ ಐತೆ ಅಂತ ತಗೊಂಬೋಗ. ಇಲ್ಲ ನೋಡ್ರಿ, ಮತ್ತೆ ಸ್ವಲ್ಪ ಹೊತ್ತು ಮನ್ಕೊಂಡ್ಬಿಟ್ಟಿದ್ದೀವಿ ನಾವು. ಆಮೇಲೆ ಕಡೆ ಮೆಂತ್ಯ ಪಲ್ಯ, ಇದು ನುಗ್ಗಿಕಾಯಿ ಪಲ್ಯ ರೀ, ಇದು ಬೇಳೆ ಸಾರು, ಅನ್ನ, ಬಿರಿಯಾನಿ ಇತ್ತು, ಬಿರಿಯಾನಿ ಬಿಸಿ ಮಾಡಿದ್ವಿ. ಇಲ್ಲಿ ಬಾಂಡೆ ತೊಗೊಂಡಾರಿಪ್ಪ. ಇನ್ನು ಅರಿಶಿ ಹೇಳಕ್ಕೆ ತಯಾರಿಲ್ಲನ್ಮ, ಏನು ಹೆಸರದ?
ಹೇಳಕ್ಕ ಇಲ್ಲೋದು. ಇಟ್ಟು ಬರ್ತೇನೆ, ಕರಿತೀನಿ.
ನೀಟ್. ನಾನು ಇದು ರೊಟ್ಟಿ ಮಾಡ್ತೀನಿ ಒಂದಿಷ್ಟು. ಬಾಬರಿಗೆ ರೊಟ್ಟಿ ಬೇಕ್ರಿ, ಅಮ್ಮಾಗ ಬಾಬಾಗ ಅವ್ರಿಗೆ ಮಾಡಿ ಇಡ್ತೀನಿ. ಹೇಳಮ್ಮ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡ್ತೀನಿ. ಅಲ್ಲಿ ಕಾಲು ನೋಯ್ತು ಕುತ್ಕೊಂಡು ನಿಂತ್ಕೊಂಡು ಇದು ಮಾಡಿದ ಅದಕ್ಕೆ ಇಲ್ಲೇ ಒಲಿ ಮೇಲೆ ಮಾಡಿಬಿಟ್ಟು ಚಿಂತಿರಂಗಿಲ್ಲ.
ಹೌದು.
ಬಂಡೆ ಆದ್ವಾ?
ಆದುವ.
ಎದ್ಲ ಅರ್ಶಿ? ಆರ್ಶಿಯ ಅರ್ಶಿನ ಮಕ ಒಂದು ಎಷ್ಟು ನೋಡಿ, ಒಂದ್ 2 ತಾಸು ಅಷ್ಟ ನಿದ್ಗೆಡ್ತೀವಿ ನೋಡಿ ಬೆಳಿಗ್ಗೆ ಎಲ್ಲ.
ಹೌದು.
ಅಷ್ಟಕ್ಕನ ಅಷ್ಟಿದು ಅನ್ಸುತ್ತೆ ನೋಡೋದು.
ಇಲ್ಲಿ ಅರ್ಷ ಏನೋ ಮಾಡ್ತಾಳಂತ್ರಿ ಸ್ನ್ಯಾಕ್ಸ್ ಇಫ್ತಾರಿಗೆ. ಹಾಗಾಗಿ ಇಲ್ಲಿ ಆಲೂಗಡ್ಡೆ ಕುದಿಯಾಕ ಹಾಕ್ಯಾಳ್ರಿ, ಬಿಟ್ಟು ಹೋಗಿದ್ದಾಳ್ರಿ ಅಲ್ಲಿ. ನಾನು ಸ್ವಲ್ಪ ಮಾಡ್ಬೇಕ್ರಿ ಈರುಳ್ಳಿ ಸಮೋಸ ಅದೆಲ್ಲ ನಾನು ಮಾಡ್ತೀನಿ, ಆಕೆ ಮಾಡಿ ಸರಿ ಇಲ್ಲ ರೀ ಫಸ್ಟ್. ಇಲ್ಲಿ ನಾನು ಈರುಳ್ಳಿ ಸಮೋಸ ಮಾಡತ್ತಿದ್ದೆ ರೀ. ಅದಕ್ಕೆ ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಕೊಂಡೀನಿ, ಸ್ವಲ್ಪ ಜಾಸ್ತಿನೇ ಹೆಚ್ಕೊಂಡೀನಿ. ಯಾಕಂತಂದ್ರೆ ನಾನು ಫ್ರೈಡ್ ಮೋಮೋಸ್ ಮಾಡತ್ತೀನಿ, ಹಾಗಾಗಿ ಅದು ಬೇಕ್ರಿ ನನಗೆ. ಇಲ್ಲಿ ಒಂದು ಸ್ವಲ್ಪ ಕರಿಬೇವು ಹೆಚ್ಚಿಟ್ಕೊಂಡೀನಿ. ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಇದಕ್ಕೆ ಇದು ಉಳ್ಳಾಗಡ್ಡಿ ಹಾಕೊಂಡ್ಬಿಡೋಣ್ರಿ ಎಲ್ಲ. ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡೋಣ್ರಿ. ಇಲ್ಲಿ ಇವಾಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಳ್ಳೋಣ್ರಿ. ನಿಮ್ಮ ಕಡೆಗೆ ನೀವು ಹಾಕೋರಿ. ನಾನು ಇಲ್ಲಿ ಗರಂ ಮಸಾಲೆ ಹಾಕ್ಕೊಳತ್ತೇನೆ ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್, ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳತ್ತೀನಿ. ನಿಮ್ಮ ಕಡೆ ಇದ್ದರೆ ಹಾಕೋರಿ, ಇಲ್ಲದಂದ್ರೆ ಸ್ಕಿಪ್ ಮಾಡ್ಬೋದು ನೀವು. ನಾನು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳತ್ತೀನಿ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಒಣ ಖಾರ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ರೀ. ಸ್ವಲ್ಪ ಖಾರ ಖಾರ ಇರಲಿ ರೀ, ಅಂದ್ರೆ ಚಲೋ ಆಕೈತಿ. ಒಣ ಖಾರ ಹಾಕಿ ಇವಾಗ ಮಿಕ್ಸ್ ಮಾಡೋಣ ರೀ. ನಾವು ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳತ್ತಲ್ರಿ. ಇದನ್ನು ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಇಲ್ಲಿ ಒಂದು 5ರಿಂದ 10 ನಿಮಿಷ ನಾನು ಬಿಟ್ಟಿದ್ದೆ ರೀ. ಹಿಟ್ಟು ಚೆಂದಾಗಿ ಇದಾಗಿದ್ರಿಂದ ಇನ್ನೊಂದು ಸಲ ಮಿತ್ಕೊಳ್ಳೋಣ ರೀ. ಈ ರೀತಿ ನಾದ್ಕೊಳ್ಳೋಣ. ನಾದಿವಾಗ ಸಮೋಸ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ನಾನು ಗೋಧಿ ಹಿಟ್ಟಿದ್ದು ಮಾಡತ್ತೀನಿ ರೀ ಸಮೋಸ. ನೀವು ಬೇಕಂದ್ರೆ ಮೈದಾ ಹಿಟ್ಟಿದ್ದು ಮಾಡ್ಕೋಬೋದು.
ಇಲ್ಲ ರೀಪ, ಸಮೋಸ ಮಾಡಕತ್ತಾಳ್ರಿಪ್ಪ. ಅದ್ರೊಳಗೆ ಎಣ್ಣೆ ಸ್ವಲ್ಪ ಹಾಕ್ಬೇಕಾಯ್ತಾರಿಪ್ಪ, ಸುಕ್ಕ ಆಗ್ಬೇಕದ
ಹಾಂ,
ಸಮೋಸದ ಸ್ಟೆಪ್ಪಿಂಗ್, ಹೌದಿಲ್ಲ?
ಎಣ್ಣೆ ಭಾಳ ಆಗೈತಿ.
ಎಣ್ಣೆ ಸ್ವಲ್ಪ ಜಾಸ್ತಿ ಆಗ್ತದ. ಹರ್ಷ ಏನು ಮಾಡತ್ತ? ಏನು ಮಾಡತ್ತಿ ಮರ್ಷ?
ಪರೋಟ.
ಪರೋಟ ಮಾಡಕತ್ತಿ ನೀನು? ಹ್ಞೂ ಹ್ಞೂ.
ಇಲ್ಲಿ ನಾನು ಮಮ್ಮಿಗೆ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಎಣ್ಣೆ ಬಿಸಿ ಆತ್ಪ ಅಂತಂದ್ರೆ ಸಮೋಸ ಕರ್ಕೊಂಬಿಡೋಣ.
ಇಲ್ಲ ರೀಪನ ಸಮೋಸ ರೆಡಿ ಹಾಕತ್ರಿ. ಇಲ್ಲಿ ಈಕಿ ಪರೋಟ ಮಾಡಕತ್ಲ. ಈಕಿಗೆ ಏನು ಬೇಕು ಈಗ ಮಾಡ್ಕೊಳಕತ್ಲನ, ಆಕಿಗೆ ಏನು ಬೇಕು ಆಕಿ ಮಾಡ್ಕೊಳಕತ್ತ. ನೀನು ಇಬ್ರು ಕೂಡ ಮಾಡಾಕತ್ತೀರಿ? ಹ್ಞೂ, ಇಬ್ಬರು ಕೂಡ ಮಾಡಾಕತ್ತಾರೆ ಸ್ವಲ್ಪ ಸ್ವಲ್ಪ ಅದು. ಇಲ್ಲಿ ನಮ್ಮ ಬಾಬಾ ಇದನ್ನ ಕಲಂಗಡಿ ಹಣ್ಣು ತೊಗೊಂಬಂದಾರೆ. ಹೆಚ್ಚಿಡ್ರಿ ಬಾ ಇದನ್ನ, ನಾನು ಬರ್ತೀನಿ ಕೈಕಾಲು ಮಕ್ಕ ತಕ್ಕೊಂಡು ರೋಜು ಮಾಡ್ಕೊಂಡು ಅಂತ ಹೇಳಂದ್ರಿ. ರೋಜ ಇದ್ದರಿಗೆ ದೊಡ್ಡದ ತೊಗೊಂಡ್ಬಿಡ್ರಿ ಕಲ್ಲಂಗಡಿ. ಹೆಚ್ಚಬೇಕಿಲ್ಲ ನೂರು? ಹೆಚ್ಚು ಬಿಡು.
ಅದು ಅರ್ಧ ಹೆಚ್ಚಿಡು. ಇಲ್ಲಿ ನಾವು ಇವು ತೊಗೊಂಡಿದ್ವಿ ಕಿತ್ಲೆ ಹಣ್ಣು, ಆಮೇಲೆ ಕಡೆ ಅದು ಏನಂತಾರಿಪ್ಪ, ಕರ್ಬೂಜ ಹಣ್ಣು ಅಂತಾರಲ್ಲ ಅವು ಸುಲ್ದಿಲ್ಲಮ್ಮ.
ಹ್ಞೂ
ಈಗೆಲ್ಲ ಹುಡುಗರು ರೆಡಿ ಮಾಡಿದ್ರು ನೋಡ್ರಿ.
ಅಕ್ಕ.
ಪರೋಟ ತೊಗೊಂಬಂದಿಲ್ಲ ಅವ. ಹ್ಞೂ, ತಂಬೋಬ ಅದೊಂದು ಪರೋಟ ಒಂದು ತಂದಿಲ್ಲ ಅಂತಾರೆ ಈಗ. ಅದು ಅದ್ರೊಳಗೆ ಇಡ್ಬೇಡದಾಗಿತ್ತಾರಿಪ್ಪ, ಮೆತ್ತಗಾಗ್ಬಿಡ್ತಾವ ನೋಡು.
ಗಾಡಿ ಒಳಗೆ.
ಇಲ್ಲೇ ನಾವು ರೋಜಾ ಬಿಡಾಕ ಕುಂತೀವಿ ನೋಡ್ರಿಪ್ಪ.
ಸ್ವಲ್ಪ
ಈಗ ದುವಾ ಬಿಡೋದ್ರಿ. ಈಗ ಇಲ್ಲಿ ಮಸೂತಿ ಒಳಗೆ ಜನ ಹೇಳ್ತಿರ್ತಾರ್ರಿ.
ಚಾಚಾ.
अभी नहीं, हाँ? उनको ग्लास क्यों ना? ग्लास वाले तो पीने दिल होता है, अभी नहीं, अभी टाइम है, दुआ मना अभी।
ಬಾಟ್ಲಿನ ಎತ್ತಬೇಕ್ರಿ ಅಂದ್ರೆ ಕುಡ್ದಂಗೆ ಆಕೈತ್ರಿ. ಏನೋ ದುವಾ ಹೇಳೋದೈತ್ರಿ.
एक एक खाने का है।
ರೋಜಾ ಬಿಟ್ಟು ಇವತ್ತಿಗೆ 27ನೇ ರೋಜಾ ಅಲ್ಲ ರೀಪ?
ದೊಡ್ಡ ರೋಜಾ ಅದು.
ಹೌದ್ರಿ, 27ನೇ ರೋಜಾ ಮುಗೀತ್ರಿಪ್ಪ. ರಂಜಾನ್ ಆಯಾ ರಂಜಾನ್ ಗಯಾ ರಂಜಾನ್ ಅಂತಂದು ರಂಜಾನ ಬರೋದು ತಡ ಇಲ್ಲ, ಹೋಗೋದು ತಡ ಇಲ್ರಿ.
ಭಾಳ ಹ್ಯಾಪಿ ಯಾಕು?
ತಗೋರಿ ಬೇ, ರೋಜಾ ಬಿಡ್ರಿ ನೀವು. ಅಲ್ಲಿ ಮಸೂತಿ ಒಳಗೆ ಬಿಟ್ಟು ಬಂದ್ರನ್ರಿ ಅವ್ರು. ತಗೋರಿ, ನಿಮ್ಗೆ ಏನು ಬೇಕು ನೋಡಿ ತಗೋರಿ.
ಎಲ್ಲೋ ಆಲೂ ಪರೋಟ ಹಚ್ಚಿ.
ಏ, ಇದು ತಗೋಲಿ ಯಾಕೆ ಬಾ ದಾದಾ.
ಬಿರಿಯಾನಿ ಮಾಡ್ರಿ ಮಸೂತಿ ಒಳಗೆ ದಾವತ್ತು.
ಬಿರಿಯಾನಿ ಹೋಯ್ತು, ನಮಗೂ ಇದಿತ್ತಲ್ಲ, ಅದಕ್ಕೆ ತಿನ್ಬಾನ ಅಂತ.
ಈಗ ಜಸ್ಟ್ ಬಂದ ಅಲ್ಲಿಂದ.
ಈಗ ಇಲ್ಲಿ ನಾವು ಊಟ ಮಾಡಾಕತ್ವಿ ಅಂದ್ರೆ ಸ್ವಲ್ಪ ಜಲ್ದಿ ನೋಡಾಕತ್ತೀರಿ. ಇವತ್ತು ಬಿರಿಯಾನಿ ಬಂತ್ರಿ, ಮಸೂತಿ ಒಳಗೆ ದಾವತ್ ಮಾಡ್ಸ್ಯಾರಲ್ರಿ, ಹಾಗಾಗಿ ನಾವು ಊಟ. ಹಾಂ ಬಾ. ಇಲ್ಲ ರೀ, ಭಾಳ ಇದ್ರು ಎಲ್ಲ ತೊಳೆದು ಹಾಕಿದೆ. ಆರಿಪನ ಒಣಕಾಕ್ ಹೋದ್ನನ್ರಿ ಒಂದೊಂದು ಬುಟ್ಟಿ ತೊಗೊಂಡು ಹಾಕಿ ಬಂದಿ ಮೌನ. ಇಲ್ಲಿ ಹಾಕಿ ಬಂದೆ ಅಂತ ಅದೇ ಮರು ಅಷ್ಟು ಕರಂಗ್ ನೆಣ್ ತಿನ್ನಕತ್ತೆ. ಕಾಲು ನುಸಾಕತ್ತವ ಇವ ನಾನು. ಈಗ ಒಂದು ಬಕೆಟ್ ಒಯ್ಯೋದಾಗಲ್ಲ ಈಗ ನಂಗೆ. ಹೋಗಿ ಹಬ್ಬ ಇಟ್ನಂದ್ರೆ ಒಣಕಾಕ್ ಬರೋದೈತಿ. ಇಲ್ಲ ಎರಡು ಬುಟ್ಟೆ ಒಯ್ಯ ನಾನು.
ನೋಡೋದು.
ಈಗ ಹೋಗಿ ಅಮ್ಮ ಕರ್ಕೊಂಬಂದಿರಿ, ಕರ್ಕೊಂಬಂದು ಊಟಕ್ಕೆ ಹಾಕಿ ಕೊಟ್ಟೀನಿ ಇಲ್ಲಿ. ಇಲ್ಲಿ ನಮ್ಮ ಮನೇಲಿ ಇಟ್ಟೀನಿ ರೀ. ಹರ್ಷ, ನೀವು ಒಂದು ಸ್ವಲ್ಪ ಉಣ್ಬೇಕೈತ್ರಿ ಮನೆ ಸ್ವಲ್ಪ. ಊಟ ಮಾಡಿದ್ರೆ ಅವಾಗ ಉಂಡಿದ್ದು. ಇಲ್ಲಮ್ಮ ಉಣ್ಣಕತ್ತ. ಅನ್ನ ಹಾಕೊಂಡು ಉಣ್ಣಮ್ಮ. ಅಯ್ಯ, ಒಂದು ತುತ್ತು ಅನ್ನ ಉಣ್ರಿ, ಬಿಳಿ ಅನ್ನ ಉಣ್ರಿ, ಮತ್ತೆ ಐತ್ರಿ ಅದು. ಸಾಕಾತ್ರಿ ಸಮೋಸ ರೀ. ಹಾಂ ಹಾಂ, ಅಲ್ಲಿ ಇಟ್ಟಿನ ನೋಡಿ ನಾನು ಸಮೋಸನ ಇದ್ರ ಮೇಲೆ ಇಟ್ಟಿನ. ಆಫರ್ ಮಾಡಿದ್ರಂತನ್ರಿ. ಹ್ಞೂ, ಸಮೋಸ ಕಲಂಗ ಏನು ಕಟ್ಟಿದ್ರಲ್ರಿ, ಅದು ಚೀಟಿ ತಲ್ಲಿ ತೊಗೊಂಡೇನ್ರಿ. ಹ್ಞೂ.
Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ದಂತೂ ರುಟೀನ್ ಸ್ಟಾರ್ಟ್ ಆಗೈತೆ. ಎಲ್ಲ ಅಮ್ಮ ಸ್ನಾನ ಮಾಡಿ ಬಂದು ಕುಂತಾರೆ, ಇಲ್ಲ ಆರಿಪರ್ ಕುಂತಾರೆ. ಏನು ಮಾಡತ್ತೀರಮ್ಮ? ಮೊಬೈಲ್ ನೋಡಕತ್ತೀರ?
ಕಸ ಹೊಡ್ಯತಿ ಮಮ್ಮಿ?
ಹ್ಞೂ, ಕಸ ಹೊಡ್ಯಾಕತ್ತೀನಮ್ಮ. ಇದನ್ನ ಹಂಗೆ ಇಟ್ಬಿಟ್ರಲ್ಲ.
ಮತ್ತೇನು ಮಾಡಕತ್?
ಯೂಸ್ ಮಾಡಿಲ್ಲ.
ಆಸಿಪನ ಮಾಡ್ತಾನೆ ಯೂಸ್.
ಆಸಿಡ್ ಮಾಡಕತ್ತಾನ.
ಹ್ಞೂ.
ಚಲೋ ಆತು. ಇದು ಸ್ವಲ್ಪ ಧೂಳ ಎಲ್ಲ ಜಾಡ್ಸ್ಕೊಂಡಮ್ಮ, ಮತ್ತೆ ಪೇಂಟ್ ಅಂತ ಹಚ್ಚಿದ್ದೈತೆ ಮೊದ್ಲ, ನೆಲ ಒರ್ಸ್ಕೊಂಬಂದ್ಬಿಡ್ತೀನಿ.
ಹ್ಞೂ ಹ್ಞೂ
ಏನು ಭಾಳ ಇದಾಗಿಲ್ಲ, ಧೂಳು ಧೂಳು ಏನಾಗಿಲ್ಲ, ಭಾಳ ದಿನ ಆಗಿಲ್ಲಲ್ಲ.
ಹೌದು.
ಹಾಂ, ಪೇಂಟ್ ಹಚ್ಚಿ ಹಂಗಾಗಿ ಒಂದು ಸ್ವಲ್ಪ ನೆಲ ಒರೆಸ್ಬಿಡ್ತೀನಿ ಈಗ.
ಒಂದು ಅಡುಗೆ ಮಾಡೋದಾತ.
ಅಡುಗೆ ಮಾಡೋದಾತ?
ಹಾಂ.
ನಾಷ್ಟ ಏನಿಲ್ಲ?
ಅಷ್ಟೇ ಏನಿಲ್ಲ, ಹೊರಗಿನ ತರಸ್ರಿ ಇವತ್ತು.
ರೋಜಾನ ನೂರ ಕೆಲ್ಸಕ್ಕೆ ಹೋಗಿಲ್ಲ? ಹೋಗಿಲ್ಲ. ಹ್ಞೂ, ನೀವು ರೀ ಮುನ್ನಾರ?
ಹಾ ಮಮ್ಮಿ.
ನೀವಪ್ಪ?
ನಮ್ದು ಕಾಲೇಜ್ ಬಿಟ್ಟತ್ ಮಮ್ಮಿ.
ಕಾಲೇಜ್ ಬಿಟ್ರನ? ಹ್ಞೂ, ಚಲೋ ಆಯ್ತು ಬಿಡಪ್ಪ. ಏನು ಬಿಸಿಲೈತೆ ಯಪ್ಪ. ಎಲ್ಲಾರ ಅರಿಪ ಏನು ಮಾಡಕತ್ತಿದಿ?
ಪ್ಲೀಸ್ ತಕೊಂಡ್ ಮಕ್ಕಳದು.
ಫ್ರಿಜ್ ತಗೊಂಬ, ತಣ್ಣ ಬರ್ತೈತಿ.
ಬರತೈತಿ.
ಆ ಹ್ಞೂ, ಶಾರ್ಟ್ ವಿಡಿಯೋ ಮಾಡಿದ್ರೆ ಈಕಿಗೆ ಒಂದು ಮಾಡಿ ಎಳವಲ್ರಿ ಮೇಲೆ. ಯವ್ವ ಸುಮ್ ಕುಂದ್ರಿ, ತಣ್ಣ ಹತ್ತಕೈತಿ, ಇಲ್ಲೇ ಮಕ್ಕೊಂತೀನಂತ. ಕೈ ಝಳ ಜಗ್ಗ ಐತಿ.
ಚಲೋ ಭಾಳ ಐತವ.
ಇದು ಐಡಿಯಾ ಈಗ, ಇದು ಟಿಪ್ಸ್ ಅನಿದು ಫ್ರಿಜ್ಜಿಂದ ಇದನ್ನ ತಕೊಂಡ್ ಮಕ್ಕೊಳ್ಳೋದು ಕದ.
ಮಕ್ಳದ ಐಡಿಯಾ ಇದೆ, ಐಡಿಯಾ.
ಚಲೋ ಆಯ್ತು ಬಿಡುವ. ನೋಡ್ರಿ, ಯಾರಿಗಾರ ಭಾಳ ಜಳ ಆಕತ್ತದ ನಮ್ಮ ಮಾರಿಪಂಗತೆ ಮಾಡಿಬಿಡ್ರಿ. ಫ್ರಿಜ್ ತೆಗೆದು ಮಕ್ಕೊಂಬಿಡ್ರಿ ಹಿಂಗೆ. ಫ್ರಿಜ್ಜಿನ ಬಿಲ್ ಜಗ್ಗಷ್ಟು ಬಂದ್ರೆ ಬರೋಲ್ದಾಕ.
ರೆಡಿ ಹೋಗ್ತೇವೆ.
ಎಲ್ಲಿಗೆ ಯಾರಿಪ್ಪ ಪ್ರಯಾಣ?
ಹಾಂ, ಹುಬ್ಳಿಗೆ.
ಪ್ರಯಾಣ ಎಲ್ಲಿಗೆ? ಹುಬ್ಳಿಗೆ ಹೊಂಟ್ರಿ? ನನಗೆ ಹೇಳಾರ್ದಂಗ.
ನನಗ ಗೊತ್ತಿಲ್ಲ, ಈಗ ಎದ್ದೆ ನಾನು ಮಕ್ಕೊಂಡೆ.
ಮಕ್ಕೊಂಡಕ್ಕೆ ಈಗ ಎದ್ದೆ. ಹಾಂ, ಗಡಗಡ ಕಡಕಡ ಪಿರ ಅಂತಾರೆ, ಕಡಕಡ ಪಿರ ಅದ ನೀವತ್ತ ಸೀರೆ ಕೊಡ್ಸೋದ ಅಮ್ಮಾಗ.
ಹ್ಞೂ, ಕಡಕಡ ತೀರ ಅಲ್ಲ, ಯಾಕಂತ
ಹಾಂ, ಹೌದನ? ಹಾಂ, ಚಲೋ ಆಯ್ತು ಬಿಡ. ನಮ್ಮ ಪರಿನಾರು ಕರ್ಕೊಂಡು ಹೊಂಟಾರ ಇವತ್ತು ಅಮ್ಮಾಗ ರೀ ಮಾರ್ಕೆಟಿಗೆ. ಎಲ್ಲ ಏನು ಚಾಚಿ ಬಂದೇ ಇಲ್ಲ?
ಬಂದಿಲ್ಲ ಆಟೋದೊಳಗ.
ಹಾಂ ಹಾಂ, ಚಾಚಿ ಬರೋಕೆ ಮುಂಚೆಕ ನೀ ಝಳದಾಗ ಇದನ್ನ ಹಾಕ್ಯಂಗೆ ನಿಂತ್ಕೊಂಬಿಟ್ಟೆ ನೀ ಬುರ್ಕಾನ.
ಮತ್ತೆ ರೆಡಿ ಆಗಂದ್ರಲ್ಲ ಇವ.
ಇವ ಅವ್ರಿನ್ನು ಬರ್ಬೇಕಂದ್ರೆ 7:11 ತಗೋ. ಹಾಂ,
ಇಲ್ಲ, ಆಟೋ ಮಾಡ್ಕೊಂಡಲ್ಲಿ ಹೋಗೋದಂತ.
ನೀವ ಆಟ ಮಾಡ್ಕೊಂಡು ಹೋಗೋದಂತ. ಊಟ ಮಾಡಿ, ಊಟ ಮೊದಲ. ನಮ್ಮಲ್ಲಿಗೆ ಬಂದ್ರಿಪ್ಪ ಅವರು ದಾದಿ ಕರ್ಯಾಕ್ರಿ. ಸಾಲಿಯ ಇವನ್ನ ಅಯ್ಯೋ ಯಾಕ ಬಿಟ್ಟಾರಲ್ಲ ಸಲ್ಮಾನ.
ಮನ್ಯಾಗದ. ಸಲ್ಮಾನ ಮನ್ಯಾಗದ.
ಹಾಂ, ರೋಜಾ ಇದ್ದಿ ಇಲ್ಲ ಬಾ, ಮತ್ತೆ ಏನು ತಿಂದು ಹೋಗಂತಿ ಅಮ್ಮನ ಹುಬ್ಳಿ ಹೋಗಿ ತಿಂದು ಬರಲ್ಲೇ.
ಹುಬ್ಳಿ ಹೊಂಟನ. ಹೇ, ಇಲ್ಲ.
ಹೈ ಹೈ ಅಂತ ಹಂಗ ಕರ್ಕೊಂಬಂದೆ ದಾದಿ ಮನೆ ನಿನಗೇನಿಲ್ಲ ಮತ್ತ. ಅಮ್ಮ ಹೈ ಅಂತಾನಮ್ಮ. ಇನ್ನು ಮಲ್ಲಿಕ್ರಿ ಹುಬ್ಳಿಯೊಳಗೆ ಏನು ತಿಂದು ಬರಿಪ್ಪ ಅಂದ್ರ ಅಪ್ಪನ ಕರ್ಕೊಂಡು ಹೋಗಿರಿಲ್ಲ.
ಹಾ.
ಮತ್ ನನಗೆ ಕರೆಯತಿಲ್ಲವ.
ಅಪ್ಪ ಬರಾಕತ್ತಾರಪ್ಪ, ದಾದಿ ಕರ್ಕೊಂಡ್ ಬರತ್ತಾರ, ಕೇಳ್ಕೊಂಡು ಕರ್ಕೊಂಡು ಹೋಗ್ಬೇಕಂತ ದಾದಿದು.
ಒಲ್ಲೆ ಅಂದ್ರೆ ಕೇವಲಕ್ಕೆ ಒಲ್ಲೆ ಅನ್ನಕತ್ತಾಳ. ಮಲ್ಲಿಗೆ ಬರಾಕ ದಕ್ಕ ಹಿಡ್ಕೊಂಡು ಹೋಗದ ದಾದಿ ಮಂದಿ ಹೆಂಗಿದ್ರು. ಹ್ಞೂ ಹೋಗಾಕತ್ರಿ ಅಮ್ಮ. ಮೊಬೈಲ್ ಹೋಗಿ ಭಾಳ ಬಿಟ್ಟತ್ತಡ್ರಿ, ಹರಿದ ಇಡಣ ಸುಳ ಉದ್ರ ಹೋಗ್ಬಿಡ್ತಾವ ಗಾಳಿಗೆ. ಹ್ಞೂ ರೀ, ಹೋಗಿ ಬಂದ್ರಿ ಅಮ್ಮ. ಅಮ್ಮ ಊಟ ಮಾಡ್ಬೇಕಿಲ್ರಿ?
ಒಲ್ವ ದೋಸೆ ತಿಂದು ಚಾ ಕುಡಿದು ಬಂದ್ವಿ.
ದೋಸೆ ತಿಂದು ಚಹಾ ಕುಡ್ದು ಬಂದ್ರಿನ? ಹೌದಾ ರೀಪ?
ಹ್ಞೂ.
ಹ್ಞೂ ನೋಡುವ ಏನು ತೊಗೊಂಬಂದ್ರಮ್ಮ?
ತೊಗೊಂಬಂದಿ ಸೀರೆ ಬಳ್ಳಿ.
ಹ್ಞೂ ಇವ ಅಮ್ಮನ ಸೀರೆನ ಇದು? ಅಯ್ಯೋ, ಇಂಥ ಮೆತ್ತಂದ್ರೊಳಗೆ ತೊಗೊಂಬಂದ್ರಮ್ಮ ಇವನ್ನ?
ಹ್ಞೂ.
ಅಂಬರ್ ಪಾಲಿಸ್ಟ್ರನ್ರಿ ಇವ?
ಹ್ಞೂ.
ಚಲೋ ಹೆಂಗೊಂದಮ್ಮ ಇವ?
500 ರೂಪಾಯಿ ಕೊಡು.
ಹೌದನ್ರಿ?
ಹ್ಞೂ.
ಹ್ಞೂ ಈಗ ಇವು ಚಾಲ್ತಿ ಬಂದವನ್ರಿ? ಫಸ್ಟ್ ಇದ್ದಾನ ಅದಾವ್ರಿ ಇವು.
ಅದಾವು.
ಇವು ನಾನು ಯಾರಿಪ್ಪ ಹೇಳಿದ್ದೆ ರೀ ಬಳಿ. ಹೆಂಗಮ್ಮ ಇವ?
100 ರೂಪಾಯಿ.
ಕೊಟ್ಟು ತೊಗೊಂಬಂದಿಲ್ಲ? ಹ್ಞೂ ಚೆನ್ನಾಗ್ತದೆ. ನನ್ನ ಸೀರೆ ಕಲರ್ ಅದಾವ ಅಂತಂದು ಆರಿಪಮ್ಮ ಅಲ್ಲಿ ಹೋಗಿ ಫೋನ್ ಹಚ್ಚಿಲ್ಲ. ಅಮ್ಮ ಇವ್ನು ತೊಗೊಲೇನಂತಂದು ತೊಗೊಂಬಾರಮ್ಮ ಅಂತ ಐತೆ, ತೊಗೊಂಬಂದವ್ರಿ ಇವ್ನು.
ಎರಡು ಜಂಪರ್ ತೊಗೊಂಡೆ.
ಜಂಪರ್ನ ತೊಗೊಂಡ್ರಿನ?
ಹ್ಞೂ.
ಅದು ಕಲರ್ ಇದ್ದದ್ದ ತೊಗೊಂಬಂದಿರನ್ ಬಿಡ್ರಿ ನೀವು.
ಯಾಕದ?
ಇದು ರೀ ಈ ಕಲರ
ಹ್ಞೂ,
ಇದು ಹೋಗಿ ಹೆಂಗೆ ಹೋಗ್ದಿಲ್ರ ನಿನ್ನೆ ರೀ ಇದು ನಿಂತದ.
ಹ್ಞೂ ಹ್ಞೂ.
ಅಂದ್ರೆ ಸ್ವಲ್ಪ ದೊಡ್ಡ ಹೂವು ಐತಿ, ಅದು ಸ್ವಲ್ಪ ಸಣ್ಣದು ಮಾತೇನ್ರಿ ಅಷ್ಟ. ಚಂದ ತೊಗೊಂಬ, ಮಸ್ತ್ ಅದಾವ ರೀ.
ಇನ್ನೊಂದು.
ಇಲ್ಲ ಐತ್ರಿ ನಂದು,
ಹ್ಞೂ ಹ್ಞೂ, ಅದು ಚಂದ ಐತಿ.
ಇಲ್ಲ ಐತೆ ಅಲ್ರಿ. ಹ್ಞೂ ಇಂಥದ್ದಿಲ್ಲ ಈ ಥರದ್ದು. ನಮ್ಮ ಅರ್ಬಿ ನೋಡಿಲ್ಲ ಅಂತ ಅಡಿಪ ಪರಿನ ತೋರ್ಸನ್ರಿ. ತಡಿ, ನನ್ನ ಮಗನ ನೋಡ ಮೊದಲು ನಾನು ನೋಡೇ ಇಲ್ಲ.
ನೋಡೇ ಇಲ್ಲ.
ಹ್ಞೂ, ನಾ ಊರಿಗೆ ಹೋದ ತೊಗೊಂಬ ನಾನು ಇಂಥವ ತೊಗೊಂಬರತ್ತ ನೋಡ ಅವ್ನು ಬರೀ.
ತುಂಬ ಇಲ್ಲ.
ಸಲ್ಮಾನ್ ಕಟ್ಟಾಗನಿ.
ಬಿಡ ಅವನ.
ಸಲ್ಮಾನ್ ಇನ್ನು ಅವನ ಹುಟ್ಟಿಲ್ಲ, ಅವನ ಹುಟ್ಟಿಲ್ಲಲ್ವ ಇನ್ನು.
ಇನ್ನು ಸ್ವಲ್ಪ ದೊಡ್ಡವ ಸಲ್ಮಾನ. ಹಾ, ಉಳಾಕತ್ತಾನ ಯಾರ?
ಆಸಿಫ.
ಆಸಿಫ. ಆಸಿಫ್ ಕುಡ್ತಾನ.
ಹ್ಞೂ ಪ್ಯಾಂಟ್ ನೋಡೋದು
ಈ ಪ್ಯಾಂಟ್.
ಅಂದ್ರೆ ಕಟ್ ಮಾಡಿಸ್ಬಿಟ್ಟಾನ ಈಗ.
ಮೊನ್ನೆ ಒಂದು ಟೀ ಶರ್ಟ್ ಏನೇನು ಮಾಡ್ಸಿ ನಾನು ಇವ ಒಟ್ಟು.
ಕಟ್ ಕರಾಗೈತೆ.
ಅದ ಅಂತ.
ಅವ ಆಸಿಫ್ ನೋಡು ಹೆಂಗದ ನೋಡು. ಅರಿಬಿ ನೋಡಿದ್ದೆ ಇಲ್ಲ ಬಾ. ಬಿಳಿಯದ ತೊಗೊಂಬರೈತಿ ಒಬ್ರೆ ಹೋಗಿ. ಅದು ಆರಿಫ ನೋಡು, ಹೋದ ವರ್ಷ ತೊಗೊಂಬ ಇದ್ದದ,
ಇನ್ನು ಕಾಲು.
ಚಂದ ಐತಿ ನೋಡೋದು.
ಈ ವರ್ಷ ಹೊಲ್ಯಾಕ ಬಂತು ನೋಡೋದು. ಓಡ್ನಿನ ದೊಡ್ಡದು.
ನಿಮ್ಮ ಚಾಚನ್ ನೋಡೋರು.
ಏನಾಗೈತಪ್ಪ ನಿನಗೆ? ಆರಾಮದಿ ಇಲ್ವಾ?
ಡಾಕ್ಟರ್ ಅರಿಪ.
ಡಾಕ್ಟರ್.
ಹ್ಞೂ.
ಹ್ಞೂ ಇದು ಅರ್ಶಿ ಅಂದ್ವ. ಆ ಶೋಕಲ್ ಚರ್ಚ ತೊಗೊಂಬಂದಿದ್ದು ಮೊನ್ನೆಕಿ ಫಂಕ್ಷನ್ ಒಳಗೆ.
ಹೊಲ್ಸಿ ಬಿಟ್ರೆ.
ಹಾಂ, ಅದನ್ನ ಉಟ್ಕೊಂತೀನಿ ಅಂದ್ಲಕ್ಕಿ.
ನೈ ನೈ. ಬಿಸ್ಪೋತ್ ಚಾರ್ ಖರೀದಿ.
ಚೆನ್ನಾಗೈತಲ್ಲ ಇದು?
ಹಾಂ, ಚಂದ ಐತಿ.
ಇದ್ರ ಓಡ್ನಿನೂ ದೊಡ್ಡದೈತಮ್ಮ ಇದು.
ಹ್ಞೂ.
ಪ್ಯಾಂಟ್ ಅಂತ ಡೀಲಬಲ್ನ ಇರ್ಬೇಕಲ್ಲ ಇದ್ರೊಳಗೆ.
ಹೌದ್ವಾ?
ಹ್ಞೂ
ಇಲ್ಲ, ಮತ್ತೆ ಲಗಿನ್ಸ್ ತೊಗೊಂಡು ಹಾಕೋಬೇಕು.
ಏ ಲೈಟ್ ಚಂದ ಕಾಣಲ್ಲ ಅದ್ರೊಳಗೆ.
ಚಂದ ಕಾಣ್ತಾವ.
ಹ್ಞೂ
ನೈ ಅಚ್ಚ ಚಲೋ ಕಾಣಲ್ಲ.
ಅದಕ್ಕೆ ಹಾಕೋತಾಳ. ಚಂದ ಕಾಣ್ತಾವ್ರಿಪ್ಪ.
ಇದು ಅಮ್ಮೂರ್ದ್ವ.
ಹ್ಞೂ, ಅಕ್ಷಿ ನಿಮ್ಮ ಏನ ನಿಂತು ತಗೊಂಡು ನಾ ಅಮ್ಮವ್ರದಂತ ಅಲ್ಲಿವ. ಹಾಂ.
ಇದನ್ನ ಅದಕ್ಕೆ ಅವತ್ತು ಫಂಕ್ಷನ್ ನೋಡ್ಸಿದ್ದಿಲ್ಲ ಸೀರೆನ ಇದನ್ನ.
ಹ್ಞೂ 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 ಹ್ಞೂ.
ಹ್ಞೂ ಅದ್ರ ಜಂಪರ್ನು ರೆಡಿ ಆಗೈತಿ.
ಚಂದ ಐತಿ.
ಅಜ್ಜಿ.
ವಜ್ಜೆ ಐತೆ ಸೀರೆ.
ಎಷ್ಟು ಕೊಟ್ರಿ ಅದಕ್ಕೆ?
ಅದಕ್ಕೆ 1800 ರೂಪಾಯಿ. ಅದು ಪುಪ್ಪು ತಗೊಂಡ್ರಲ್ಲ ಇದ್ರದ್ದು, ಅದು 1850 ರೂಪಾಯಿ.
बे प्यान जामा जरा छोटा लाना मजे तो आता था वो।
ಇಲ್ಲ, ಇದಕ್ಕೆ 50 ರೂಪಾಯಿ ಜಾಸ್ತಿ. ಈ ಸೀರೆಗೆ 50 ರೂಪಾಯಿ ಜಾಸ್ತಿ, 1800 ಇದು.
हाँ।
ಅದು 1800 ಪುಪ್ಪು ತಗೊಂಡಿದ್ದು.
देखो ಸಾಡಿ.
ಇದು ಬ್ಲೌಸ್ ನೋಡಿದ್ರೊಳಗಿನ.
ಚಂದ ಐತಿ.
ಇದು ನೋಡಿದೆ ನಾ ಹರೀಶಿ ಅಂದ.
ईद के कपड़े भी देखे क्या तुम भी?
ಇದು ಹೊನ್ನಾವರ್ದಾಗ ಕೊಟ್ಟಿದ್ರು ನೋಡು,
हाँ, वही तो है।
क्या ये?
ಫ್ಯಾಷನ್ ಪ್ಯಾಲೇಸ್ ಮಾಲಕರು ಕೊಟ್ಟಿದ್ದದು.
ಹೌದನಾ?
ले।
ಅದು
ಚಂದ ಐತಿ.
ಒಂದು ದಿನದ ರಂಜಾನ್ ಹಬ್ಬಕ್ಕೆ ಇಷ್ಟೆಲ್ಲ.
ಹಾಂ.
ನೋಡಿದಪ್ಪ ನೀನು ಬಟ್ಟೆಯಪ್ಪ.
प्यांट देखो देखो छोड़।
ಪ್ಯಾಂಟ್ ಕಟ್ ಮಾಡ್ಸೋ ಬಂದೇನಪ್ಪ ಆತಿಪ್ಪ.
वो कब शाम को देता क्या खोल को?
ಇವು ಲಗಿನ್ಸ್ ನೋಡಿ, ಈಗ 150 ರೂಪಾಯಿ ಎರಡು ಹಾಕ್ಯಾರ ಈಗ.
ये आज देखा हूँ मैं।
ಎಲ್ಲಿ?
देख जाते।
ಅಲ್ಲೇ ಶಾಪ್ ಒಳಗ.
ये इन्हें आप को लेकर कहते हैं
ಹಾಂ.
ಆರಿಫ ಅಳ್ತೀವ.
वहाँ पर देख छोड़ता लेगा तो।
ಹಾಂ.
ಇದು ಆರಿಫನ್ ಬ್ಯಾಗ್ ನೋಡಿ.
तू क्या दे रहा है?
क्या देता है ना, तेरा पेमेंट आता महीना लौड़े।
ಎಷ್ಟು ಕೊಟ್ಟಾರಿಪ್ಪ ಅದಕ್ಕೆ?
200.
ಇಂಥ ತಗೊಂಡ್ರಿ ಸದ್ಯಾಗ?
क्या?
ಹಾಂ, ಇಂಥದ್ರಾಗ.
ಇಂಥ ತಗೊಂಡ್ರಿ ಅದ ಅಂಗಡಿ ಹೋಗಿದ್ರನ?
नहीं ನನಗೆ।
ಇಲ್ಲ, ಬೇರೆ ಅಂಗಡಿ ಇಲ್ಲೇ ಮುಂದೆ ಈ ಕಡೆ.
ಹಾಂ. ಇವ ಇದು ಅಡ್ರೆಸ್ ಕೇಳ್ತಾರೆ, ಏನಂತಾರೆ ಅಡ್ರೆಸ್ಗೆ ಅಲ್ಲಿ ಆ ಅಂಗಡಿಗೆ? ನಾ ಅಡ್ರೆಸ್ ತಗೊಂಡಿಲ್ಲ ಹೊರಗಿಂತ. ಅಡ್ರೆಸ್ ಇಲ್ಲ ಅಂಗಡಿಗೆ, ಏನೈತೆ ನಂಗೆ ಗೊತ್ತೇ ನನಗೆ ಅಲ್ಲಿ ಇದು.
ಇದ್ರಿಗೆ ಲಗಿನ್ಸ್ ಹಚ್ತಾರನ?
ಇವು ಇದು ನಾವು ಗೋಬಿ ಮಂಚೂರಿ ತಿನ್ನಕ್ಕೆ ಹೋಗ್ತೀವಿ ಈ
ಗೋಬಿ ಮಂಚೂರಿ.
ಹಾಂ.
ಕಡೆ ಡ್ರೈ ಫ್ರೂಟ್ಸಿನ ಅಂಗಡಿ ಅದಾವು, ಹಂಗೆ ಹಿಂಗೆ ಹಿಡ್ಕೊಂಡು ಹೋಗ್ತೀವಲ್ಲ, ಬ್ಯಾಗ್ ಈಗ ಹಚ್ಚಿರ್ತಾರ ಅಲ್ಲೇ ಚಾಟ್ ಸೆಂಟರ್ಗೆ ಹೋಗುವಾಗ.
जाने की जगह में इधर से फर्स्ट आने में ये है देखा सोडा की दुकान।
ಹಾಂ, ಹಾಕಿರ್ತಾರೆ ಇಲ್ಲೇ ಮುಂದೆ.
आदिनाथ का अपोजिट रहेगा।
आदिनाथ के अपोजिट लवे इधर बाजू के क्या भी हो।
ಅಲ್ಲೇ ಮುಂದೆ ಐತೆ ಅದು. ಅದು ಅರ್ಶಿ ಅಂದದು, ಅರ್ಶಿ ಅಂದ್ ನೋಡ್ ಮನ.
बैग रखे क्या? बैग है क्या? बैग सूटकेस है?
हाँ,
हाँ।
सूटकेस है?
सुटकेस नहीं लगाई जो।
हाँ।
सुटकेस नहीं लगाए।
हाँ।
हाँ हाँ, ऐसा अच्छा दूसरा कलर है मग।
ಇಂಥ ತಗೊಂಡ್ರಿ ಆಕಿಗೆ? ಎಷ್ಟು ಕೊಟ್ರಿ ಇದು?
600 ನೋಡು. ಸ್ವಲ್ಪ ದಪ್ಪ ಐತೆ ಅದಕ್ಕೆ.
ಹೌದಾ, ನೀವು ಒಂದು 50 ರೂಪಾಯಿ ಕಡಿಮೆ ಆತು ಬಿಡು.
ಸ್ವಲ್ಪ ದಪ್ಪ ಐತೆ ಅರ್ಬಿ.
ಹೌದನಾ?
हाँ।
ಹಾಂ ಹಾಂ, ಚಲೋ ಆತು ಬಿಡು ಹಂಗಾರೆ.
देखो ये पकड़, देखो हम शाहरुख के घर में दिखाते मैं। परसों देखे थे मैं, तुम कपड़ा पकड़ना ही देखते तुम।
ಇದು ಆರಿಪ ತಗೊಂಡ ಆಯ್ತು. ಇದು ಲಗಿನ್ಸ್ ಅದ 150 ರೂಪಾಯಿ ಎರಡು ನೋಡಿ. ಇದು ಅರ್ಶಿ ಆತ.
ಎಲ್ಲಿ ಹೊರಗೆ ಹಾಕ್ಯಾರನ ಇವನು?
ಹೊರಗೆ ಬಂದವು ಈಗ, ಮತ್ತೆ ಹೊರಗೆ ಹಾಕ್ಯಾರ ಈಗ. ಇದಕ್ಕೆ ಬಿಳದೈತೆ ಅದ್ರೊಳಗೆ. ಇದು ತಗೊಂಡ್ಲ ಆಕಿ. ಇದು
ಪಿಂಕ್ ತೊಗೋಬೇಕಾಯ್ತಾರಿಪ್ಪ.
ಪಿಂಕ್ ತಗೋಬೇಕಾಯ್ತಾ? ಪಿಂಕ್ ಇದ್ದು ಓಕೆ, ಚಾಕ್ಲೇಟ್ ತಗೊಂಡ್ಲ.
ಪಿಂಕ್ ತೊಗೋಬೇಕಾಯ್ತು.
पिंक होता था।
चलो, क्या बात होता है जी, बात नहीं।
ನಾನು ಈಗ ಅಮ್ಮಗೆ ಹೋಗಿ ಚಹಾ ಕೊಟ್ಟು ಬದ್ನಿಕಾಯಿ ತೊಗೊಂಬಂದೆ ರೀ. ಆಮೇಲೆ ಬೆಂಡೆಕಾಯಿ ತೊಗೊಂಬಂದೆ, ಚೌಳಿಕಾಯಿ ತೊಗೊಂಬಂದೆ. ಇವ್ರೇನ ಫ್ರೀ ಕ್ಯಾಶ್ ಬಂದೈತಾರ ಅಂತ ನೋಡಕತ್ತಾರಲ್ರಿ, ಬಂದಿಲ್ಲ ನಾದಿಲ್ಲ. ಫ್ರೀ ಕ್ಯಾಶ್ ಇದ್ರನ ಅದು ರೊಕ್ಕ ಕಡಿಮೆ ಆಕೈತೆ ಅದು, ಇಲ್ಲತ್ತಂದ್ರೆ ರೊಕ್ಕ ಜಾಸ್ತಿ ಆಕೈತಪ್ಪ, ಬೇಡ.
ತರ್ಸಬೇಕು ಮಾಡಿ, ಮತ್ತೆ ಏನ್ ಮಾಡಿ ಬರಂಗಿಲ್ಲ.
ಅಯ್ಯ,
ನಾವ್ ಹೆಂಗ್ ತರ್ಸ್ತೇವೆ ಮತ್ತ ಹಂಗ್ ಫ್ರೀ ಕ್ಯಾಶ್ ಹಾಕ್ತಾರ ಅವ್ರು.
ಒಮ್ಮಕ್ಳು ತೊಗೊಂಬಿಡ್ತಾರಲ್ಲ ಈಗ ಅವರು. ಆಕಿ ನೀನು ಹಿಡ್ದಲ್ಲ ಬಾಟ್ಲಿ ತರ್ಸಿದ್ರನ ಅದನ್ನ?
ಹಾ, ನೀರಿನ ಬಾಟ್ಲಿ ಅದ.
ಪೆಪ್ಸಿ ತರ್ಸಿ, ಪೆಪ್ಸಿ.
ನೀರಿನ ಬಾಟ್ಲಿನ ತಣ್ಣೀರು ಕುಡಿಬೇಡ ಅರಿಪ, ನೆಗಡಿ ಆಕೈತೆ ನೋಡು. ಫ್ರಿಜ್ನಾಗ ಇಟ್ಟಿದ್ರನ ಅದನ್ನ? ಅನ್ನ ಸಾರು ಪಲ್ಯ ಮಾಡಿದ್ರಿ ಅರಿಫರು, ನಾವು ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಟ್ಟೆ ಬಿಸಿಯವ್ರಿ. ಈಗ ಅಂಗಡಿಗೆ ಹೋಗ್ಬೇಕ್ರಿ ನೋಡ್ರಿ, ಟೈಮ್ ಅಲ್ಲಿ 9 ಗಂಟೆ ಆಗಿ ಬಂತ್ರಿ. ಒಣ ಮೀನು ಅದು ತೊಗೊಂಬರ್ಬೇಕ್ರಿ ಹೋಗಿ. ಹೋಗ್ತೀನಿ ರೀ ನನಗೆ ಅಂಗಡಿ. ಅವು ಇವು ಹಣ್ಣು ಇಟ್ಬಿಡಮ್ಮ. ಅಂಗಡಿ ಹೋಗ್ಬರಲ್ಲ ರೀಪ ನಾನು.
ಹ್ಞೂ ಹೋಗುವ.
ಎಲ್ಲಿ ಕಸ ಹೊಡೆದು ಹಾಸ್ಬಿಡ್ರಿಮ್ಮ. ಬಂದು ಅಮ್ಮ ಇಲ್ಲೇ ಕುಂದಿರ್ತಾರ.
भी मंगाते हाँ,
ರೇತ ಖಬರ್ नहीं हमसे।
ಸೀರೆ ಕಲರಿನು ರೀ ಅಪ್ಪ,
अच्छे है।
ಅಂಬರ್ ಪಾಲಿಸ್ಟರ್ ಸೀರೆ ಚಂದ ಅದ ರೀ.
चलेगा, अच्छे है। मतलब बहुत जल्दी मुद्द मुद्द होते मांगे ಅಲ್ರಿ.
ಹೌದ್ರಿ, ಈಗ ಒಂದು ಒಗಿತೀನಲ್ರಿ ನಾನು.
ಹಾ, ಭಾಳ ಲಘುನ ಮುದ್ದು ಮುದ್ದು ಹಾಕೋ.
ಮುದ್ದೆ ಮುದ್ದೆ ಹಾಕೋರಿ ಹಾಕೋರಿ.
ये
ಇಲ್ಲ ಅದ ನೋಡ್ರಿ ಬಳಿ ಅಪ್ಪ ಅಂತದಲ್ರಿ
हाँ
परसों दिन ये लिए,
ಅವು ಕಲರ್.
हाँ, अच्छे है।
खूब परसों दिन ये लिए भी ये लिए अम्मी हम लेने का लेने का भी ये ली।
ಇದು ಅರ್ಶಿ ಅಂತ ಅಪ್ಪ ಮೊದ್ಲ ತೊಗೊಂಡಿದ್ರಿ ಅವು ಅವ್ರಿ.
ನಾನು ये ಅರ್ಶನು
ಹ್ಞೂ, ಹಾಕಿ ಅಂತ ನೋಡ್ರಿ ಅವ್ರಿ. ಇವು ಒಂದು ಜೊತೆ ಮತ್ತು ಅವ್ರಿಗೆ ರೀ ಮೂರು ಮಂದಿಗೆ ಒಂದೊಂದು ಸೆಟ್ ಆದ್ರಿ.
अच्छे है।
ಈಗ ಅವು ಈಕಿ ಏಲಿ ಏಲಿ ಅಂತಂದ್ರೆ ನನಗೆ ಹಾಕೊಂತೀನಿ ಅಷ್ಟ ಒಂದು ಕಲರ್ ಕಲರ್ನು. ಹಾಂ, ಹೇಳ್ಬೇಕು ನಿಮ್ಮ ಪಪ್ಪಗ.
ಉಪ್ಪಗೆಲ್ಲ ಗೊತ್ತಾಕತ್ ತಗೋ.
ಇಲ್ಲ ತಗೋರಿ, ಅರ್ಥ ಆಕೈತಿ ನಮಗೂ, ಅರ್ಥ ಆಕೈತ್ರಿ.
ಅರ್ಥ ಆಕದಿಲ್ರಿ?
ಮತ್ತೆ ಹೆಣ್ಮಕ್ಳು ಹಡ್ದಿರಲ್ಲ.
ಮೂರು ಹ್ಞೂ ಮತ್ತು ರೀ ಮೂರು ಮಂದಿಗೆ ಒಂದು ಸೆಟ್ ಆದಂತಂದು ಹೇಳವಲ್ರಿ. ಮತ್ತು ನಿಮ್ಮ ಹಂಗೆ ತೊಗೊಂತೀರಿ.
ಇಲ್ಲ ಇಲ್ಲ,
ಹ್ಞೂ, ಯಾರು ತಗೊಂತ ತಗೋರ್ವಾ.
ಏಕ್ ಮೀಟ್ರ್
ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.